ಹಾಯ್ ಹಾಯ್ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಆ್ಯಸ್ ಯೂಸ್ವಲ್ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ ಮಾಡೋದ್ರಿಂದನೇ, ಅಡುಗೆ ಮನೆಯಿಂದನೇ ಶುರುವಾಗಿದೆ ವ್ಲಾಗ್. ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು veg sandwich ಮಾಡ್ತಿದ್ದೀನಿ. veg sandwich ಮಾಡೋಕ್ಕೆ ನಾನು ಆನಿಯನ್, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಮೂರೂ ಚಾಪ್ ಮಾಡ್ಕೋತಿದ್ದೀನಿ. ಆನಿಯನ್ ಮತ್ತು ಟೊಮೊಟೊ ಎರಡೂ ಚಾಪರಲ್ಲಿ ಚಾಪ್ ಮಾಡ್ಕೋತಿದ್ದೀನಿ. ಕ್ಯಾಪ್ಸಿಕಮ್ ಮಾತ್ರ ನಾನು ಕಟ್ ಮಾಡ್ಕೋತೀನಿ ಚಿಕ್ಕ ಚಿಕ್ಕದಾಗೆ. ಯಾಕಂದರೆ ಅದನ್ನು ಚಾಪರಲ್ಲಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ನೊರೆ ನೊರೆ ಥರ ಅನಿಸುತ್ತೆ, ಸ್ವಲ್ಪ ನೀರೆಲ್ಲ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ. ಸೊ ನಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ನಾನು ಕ್ಯಾಪ್ಸಿಕಮ್ ಮಾತ್ರ ಕಟ್ ಮಾಡ್ಕೋತಿದ್ದೀನಿ, ಸಣ್ಣದಾಗಿ ಹಚ್ಕೋತಿದ್ದೀನಿ. ಬೆಳಗ್ಗೆಗೆ ಏನು ಮಾಡೋದು ಅಂತ ರಾತ್ರಿ ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಸೊ ಲೇಟ್ ಬೇರೆ ಆಗ್ಬಿಟ್ಟಿತ್ತು. ಬೇಗ ಆಗೋದು ಅಂದರೆ ಏನು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸ್ಯಾಂಡ್ವಿಚ್ ಆದರೆ ಬೇಗ ಆಗುತ್ತೆ, ಬ್ರೆಡ್ ಒಂದು ತೊಗೊಬಂದರೆ ಸಾಕು. ಆನಿಯನ್ ಟೊಮೆಟೊ ಅಂತೂ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಹಚ್ಕೊಂಡ್ರೆ ಬೇಗ ಆಗ್ಬಿಡುತ್ತೆ ಅಂತ ಬ್ರೆಡ್ ತರಿಸಿದೆ ಬೆಳಗ್ಗೆನೆ. ಸೊ ಈಗ ನಾನು ಆನಿಯನ್, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಎಲ್ಲನೂ ಸಣ್ಣದಾಗಿ ಈಗ ಅದಕ್ಕೆ ಖಾರಕ್ಕೆ ಬೇಕಾಗಿರುವಷ್ಟು ಚಿಲ್ಲಿ ಫ್ಲೇಕ್ಸು ಮತ್ತು ಸ್ವಲ್ಪ ಮಯೋನೀಸು ಮತ್ತು ಸಾಲ್ಟ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ.
ಈಗ ಇಟ್ಕೊಂಡಿದ್ದೀನಿ.
ಸ್ಯಾಂಡ್ವಿಚ್ ಅಂದರೆ ವಿಹಾಗೆ ತುಂಬ ಫೇವ್ರೇಟು. ಅದು ಯಾವ ಸ್ಯಾಂಡ್ವಿಚ್ ಆದ್ರೂ ಪರವಾಗಿಲ್ಲ, veg sandwich ಇಲ್ಲ ನಾನು ಬರೀ ಜಾಮ ಕೊಟ್ರು ಅಷ್ಟೇ ಬ್ರೆಡ್ಗೆ ಅದನ್ನು ಇಷ್ಟಪಟ್ಟು ತಿಂತಾಳೆ. ಬಟ್ ಜಾಮಕ್ಕೆ ಬ್ರೆಡ್ಗೆಲ್ಲ ಕೊಡೋದು ಕಡಿಮೆನೇ ನಾನು. ಅಂದರೆ ಬ್ರೆಡ್ಡು ಅನ್ಹೆಲ್ದಿ ಅಂತ ಹೇಳ್ತಿರ್ತೀನಲ್ವ, ಮತ್ತು ಅದನ್ನು ಕೊಟ್ಟರೆ ನೀನೇ ಅನ್ಹೆಲ್ದಿ ಅಂತೀಯ, ನೀನೇ ಕೊಡ್ತಿದ್ದೀಯಾ ಅಂತಾಳೆ. veg sandwich ಆದರೆ ಸ್ವಲ್ಪ ತರಕಾರಿ ಅಂದರೆ ವೆಜಿಟೇಬಲ್ಸ್ ಎಲ್ಲ ಇರುತ್ತೆ, ಸ್ವಲ್ಪ ಹೆಲ್ದಿ ಆಗುತ್ತೆ, ಮತ್ತು ಚೀಸೆಲ್ಲ ಹಾಕಿರ್ತೀವಲ್ಲ ಅಂತ ಯಾವಾಗಾದರೂ ಟೈಮ್ ಇಲ್ಲದೆ ಹೋದಾಗ ಈ ಥರ ಮಾಡಿಕೊಡ್ತೀನಿ ನಾನು. ಇವತ್ತು ಲೇಟ್ ಆಗಿದ್ರಿಂದ ನಾನು ತವಾದಲ್ಲೇ ಮಾಡ್ತಿಲ್ಲ, ಸ್ಯಾಂಡ್ವಿಚ್ ಮೇಕರಲ್ಲೇ ಮಾಡಿಬಿಡ್ತೀನಿ. ಸ್ಯಾಂಡ್ವಿಚ್ ಮೇಕರಲ್ಲಾದರೆ ಒಂದು 2 ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಇನ್ ಕೇಸ್ ತವಾದಲ್ಲಿ ಮಾಡ್ತೀನಿ ಅಂದರೆ ಕಮ್ಮಿ ಅಂದರೆ ಒಂದು 5 to 6 minutes ಆಗುತ್ತೆ. ಲೇಟ್ ಆಗಿಬಿಟ್ಟಿತ್ತು. ಸೊ ನನ್ನ ಹಸ್ಬೆಂಡ್ಗೆ ಆಫೀಸ್ಗೆ ಹೋಗೋ ಟೈಮ್ ಆಗಿಬಿಡುತ್ತಲ್ಲ ಅಂತ ಬೇಗ ಬೇಗ ಎಲ್ಲನೂ ಫಿಲ್ ಮಾಡ್ಕೊತಿದ್ದೀನಿ. ಈಗ ಒಂದು ಕಡೆ ಎರಡು ಎರಡು ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ, ಎರಡಕ್ಕೂ ಟೊಮೊಟೊ ಕೆಚಪ್ ಹಾಕಿಟ್ಟಿದ್ದೀನಿ. ಈಗ ಅದ್ರ ಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಆ ಮಿಕ್ಸರ್ನ ಎರಡಕ್ಕೂ ಹಾಕೋತಿದ್ದೀನಿ. ಇನ್ನೊಂದು ಕಡೆ ನೀವು ಚಿಲ್ಲಿದ ಸಾಸ್ ಬೇಕಾದರೂ ಹಾಕೊಬೋದು, ಇಲ್ಲ ನಾನು ವಿಹಾ ಕೊಡೋದಾದರೆ ಎರಡು ಕಡೆ ನಾನು ಟೊಮೊಟೊ ಕೆಚಪ್ಪೇ ಹಾಕ್ತೀನಿ. ನನ್ನ ಹಸ್ಬೆಂಡ್ಗಾದರೆ ಒಂದು ಕಡೆ ಟೊಮೊಟೊ ಕೆಚಪ್ ಹಾಕ್ತೀನಿ, ಇನ್ನೊಂದು ಸ್ಲೈಸ್ಗೆ ನಾನು ಚಿಲ್ಲಿ ಸಾಸ್ ಹಾಕಿರ್ತೀನಿ, ಸ್ವಲ್ಪ ಸ್ಪೈಸಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಈಗ ಮೇಲ್ಗಡೆ ನಾನು ಚೀಸ್ ಹಾಕ್ತೀನಿ. ಚೀಸ್ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಅದು ತುಂಬ ಟೇಸ್ಟ್ ಅನಿಸುತ್ತೆ. ಈಗ ಸ್ಯಾಂಡ್ವಿಚ್ ಮೇಕರ್ ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೋತಿದ್ದೀನಿ. ಎತ್ತಿಡ್ಬೇಕಾದ್ರೆ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಈಗ ಇನ್ನೊಂದು ಸ್ವಲ್ಪ ಟಿಶ್ಯೂ ತೊಗೊಂಡು ಒರೆಸ್ಕೋತಿದ್ದೀನಿ ಅಷ್ಟೇ, ಏನಾದರೂ ಡಸ್ಟ್ ಇದ್ದರೆ ಅಂತ. ಇವಾಗ ಎರಡು ಕಡೆ ಬೆಟರ್ ಹಾಕಿ ಗ್ರೀಸ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಬೆಟರೆಲ್ಲ ಮೆಲ್ಟ್ ಆದಮೇಲೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಸ್ಯಾಂಡ್ವಿಚ್ನ ಇಟ್ಟರೆ ಸಾಕು. ಒಂದು 2 ಮಿನಿಟ್ಸಲ್ಲೆಲ್ಲ ಸ್ಯಾಂಡ್ವಿಚ್ ರೆಡಿ ಆಗಿಬಿಡುತ್ತೆ. ಸೊ ಇದಿಷ್ಟೇ ಆಗಿರುತ್ತೆ veg sandwich ಮಾಡೋದು, ತುಂಬ ಈಸಿ. ಮತ್ತು ಯಾವಾಗಾದ್ರೂ ಏನು ಮಾಡೋಕ್ಕಾಗಿಲ್ಲ, ತುಂಬ ಎದ್ದು ಲೇಟ್ ಆಯಿತು ಅಂದರೆ ಇದು ನೀವು ಕೂಡ ಟ್ರೈ ಮಾಡ್ಬೋದು. ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಹಾಗೆ ಸ್ನ್ಯಾಕ್ಸ್ ಆಗು ಕೂಡ ಮಾಡ್ಕೊಡ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನನ್ನ ಮಗಳು ಮುಂದೆ ಹೇಳಿದಾಳೆ ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಅವಳಂತೂ ತುಂಬ ಇಲ್ಲಿ ನೋಡಿ ಆಲ್ರೆಡಿ ರೆಡಿಯಾಗಿದೆ.
ಇಷ್ಟಪಟ್ಟು ತಿಂತಾಳೆ.
ನಿಮ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೋಸ್ಟ್ ಆಗಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಟೋಸ್ಟ್ ಆಗುತ್ತೆ. ಸೊ ನಾನು ಇದನ್ನು ವಿಹಾ ಕೊಡ್ತಿರೋದ್ರಿಂದ ವಿಹಾಗೆ ಜಾಸ್ತಿ ಅಂದರೆ ಜಾಸ್ತಿ ಟೋಸ್ಟ್ ಆದರೆ, ಅಂದರೆ ಮೇಲ್ಗಡೆಲ್ಲ ಜಾಸ್ತಿ ಬ್ರೌನ್ ಆದರೆ ಅಷ್ಟು ಇಷ್ಟಪಡಲ್ಲ ಅವಳು. ಸೊ ನನಗೆ ಇಷ್ಟೇ ಸಾಕು ಅನ್ನಿಸ್ತು, ನಾನು ಇಷ್ಟಕ್ಕೆ ತೆಗಿತಿದ್ದೀನಿ.
ಹೇಗಿದೆ?
ಚೆನ್ನಾಗಿದೆ. ಜಾಸ್ತಿ ಸೂಪರ್ ಆಗಿದೆ, ಸ್ವಲ್ಪ ಸೂಪರ್ ಇಲ್ಲ, ಜಾಸ್ತಿ ಸೂಪರ್ ಆಗಿದೆ.
Hi Viha, good morning.
Hi ಅಮ್ಮ, ಗುಡ್ ಮಾರ್ನಿಂಗ್.
ಏನು ಟಿಫನ್ ತಿಂದ್ರಿ ಇವತ್ತು?
ಸ್ಯಾಂಡ್ವಿಚ್.
ಚೆನ್ನಾಗಿ ಮಾಡಿದ್ರಾ ಮಮ್ಮ?
ತುಂಬ ಚೆನ್ನಾಗಿ ಮಾಡಿದ್ರು.
ನಿಮ್ಮ ಸ್ಯಾಂಡ್ವಿಚ್ ಫೇವ್ರೇಟಾ?
ಹಾಂ.
ಎಷ್ಟು ಫೇವ್ರೇಟು?
ಇಷ್ಟು.
ಅಷ್ಟು ಜಾಸ್ತಿ ಫೇವ್ರೇಟಾ? ಯಾಕೆ ಫೇವ್ರೇಟು ಸ್ಯಾಂಡ್ವಿಚ್ಚು?
ಯಾಕಂದರೆ ಅದಕ್ಕೆ ಚೀಸ್ ಹಾಕ್ತಾರೆ, ವೆಜಿಟೇಬಲ್ಸ್ ಹಾಕ್ತಾರೆ, ಅದಕ್ಕೆ.
ಅದಕ್ಕೆ ಫೇವ್ರೇಟಾ?
ಬ್ರೆಡ್ ಎಲ್ಲ ಹಾಕ್ತಾರೆ.
ಆದರೆ ಬ್ರೆಡ್ ಹೆಲ್ದಿ ಅಲ್ಲ, ಬ್ರೆಡ್ ಅನ್ಹೆಲ್ದಿ.
ಸರಿ.
Love you.
Love you. ಮಮ್ಮ, ನನಗೆ ಟಾನಿಕ್ ಕುಡಿಬಾರ್ದು, ಹಾಲು ಕುಡಿಬಾರ್ದು.
ಹಾಲು ಸ್ವಲ್ಪನೂ ಕುಡ್ದಿಲ್ವಾ?
ಆಹಾ.
ಒಂದು ಸ್ವಲ್ಪ ಹೊತ್ತಮ್ಮ ಕುಡಿಯುವಂತೆ ಕಂದ.
ಮಾಮಿಟ್ಟು ಮಾ.
ಸರಿ ಹೋಗುತ್ತೆ ಕಂದ. ಹೊರಗಡೆ ಹೋದ ತಕ್ಷಣ ವಾಮಿಟ್ ಜುಯ್ ಅಂತ ಹೊರಟಾಗುತ್ತೆ, ಜುಯ್ ಅಂತ ಹೊರಟಾಗುತ್ತೆ.
ಹೆಂಗ್ ಸ್ಲೈಡಾ?
ನೀನು ಹಾಲು ಕುಡ್ದಿಲ್ಲ ಅಂದರೆ ಹೆಂಗೆ ಸ್ಟ್ರಾಂಗ್ ಆಗೋದು? ಹೆಂಗೆ ಸ್ಟ್ರಾಂಗ್ ಆಗ್ತೀರಾ?
ಹಿಂಗಿಲ್ಲ.
ಹ್ಞೂ, ಹಾಲು ಕುಡಿಯೋದು ಅಂತ ಕೇಳಿ.
ಸ್ಟ್ರಾಂಗ್.
ಸ್ಟ್ರಾಂಗ್ ಆಗಬೇಕು ಅಂತ, ಬೋನೆಲ್ಲ ಸ್ಟ್ರಾಂಗ್ ಆಗಬೇಕು ಅಂತ. ಹಾಲಿಂದ ಏನು ಸಿಗುತ್ತೆ? ಕ್ಯಾಲ್ಸಿಯಂ ಸಿಗುತ್ತೆ ಅಲ್ವಾ?
ಕ್ಯಾಲ್ಸಿಯಂ ಅಂದರೆ?
ಕ್ಯಾಲ್ಸಿಯಂ ಅಂದರೆ ಕ್ಯಾಲ್ಸಿಯಂ, ಅದು ಒಂದು ಬೋನ್ಗೆ ಬೇಕಾಗಿರುವಂಥದ್ದು. ಸೊ ಅದು ಹಾಲಲ್ಲಿರುತ್ತೆ, ನೀವು ಕುಡಿದ್ರೆ ಬೋನ್ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೆ ಸೋರಿ ಹೋಗುತ್ತೆ. ಲವ್ you ಹೇಳ್ಬಿಡು ಮಮ್ಮ, ಕದ್ ಕಿಸಿ ಕೊಟ್ಬಿಡು.
Love you. Thank you, ma.
ಇನ್ನೂ ಸ್ವಲ್ಪ ಸರಿ ಮಾಡ್ತೀನಿ ಬಾ. ಲಾಲು ಸರಿ ಆಗಿಲ್ಲ ಕೊಂಚ.
Mama, thank you, ಬೇಡ.
ಇದು ಇಲ್ಲ ಆಗ್ಬಿಟ್ಟಿದೆ, ನಾನು ಶೂ ಹಾಕೊಂಡು ಬಂದು ಇರಿಟೇಟ್ ಆಗುತ್ತೆ, ಸ್ವಲ್ಪ ಮಾಡೋದು.
ಮಮ್ಮ, ನೋಡಿದ್ರೆ ಮಮ್ಮ, ನಂಗೆ ಸಾಕ್ಸ್.
ವೆರಿ ಗುಡ್ ಕಂದ. ವಿಹಾ ಈಗ ಇಂಡಿಪೆಂಡೆಂಟ್ ಅಲ್ಲಮ್ಮ, ಯಾರು ನೋಡ್ಕೊಂಡು ಹೋಗಲ್ಲ.
ನಂಗೆ ಬೇಕು ನನ್ನ ಶೂ ಪಾಲಿಶಿಂಗ್ ಮಾಡೋಕ್ಕೆ ನಂಗೆ ಬೇಕು.
ಇಲ್ಲಿ ಸ್ಕೂಲಿಗೆ ಲೇಟ್ ಆಗಿದೆ. ನನ್ನ ಮಗಳು ನಾನು ಶೂ ಪಾಲಿಶ್ ಮಾಡ್ಕೋತೀನಿ ಅಂತ ಶೂ ಪಾಲಿಶ್ ಮಾಡೋದು ಅಂದ್ಬಿಟ್ಟು ಶೂ ಪಾಲಿಶ್ ಮಾಡ್ಕೋತಿದ್ದಾಳೆ. ಲೇಟ್ ಆಯಿತು ಬಾ ಕಂದ ಅಂದ್ರೂ ಕೇಳ್ತಿಲ್ಲ. ಇರೋ ಮಮ್ಮ ಇರೋ ಮಮ್ಮ, ಸ್ವಲ್ಪ ಮಾಡ್ಕೊಂಡ್ಬಿಡ್ತೀನಿ ಇರೋ ಮಮ್ಮ ಅಂತ ಮಾಡ್ಕೋತಿದ್ದಾಳೆ.
ನಿಮಗೆ ಹೆಲೋ ಗಾಯ್ಸ್, ಹೆಲೋ ಗಾಯ್ಸ್, ಇವತ್ತು ಜೋರು ಮಳೆ ಬರ್ತೈತೆ.
ಹೇಳು ಪುಟ.
ಇವತ್ತು ನಂಗೆ ಡ್ರಾಯಿಂಗ್ ಕ್ಲಾಸ್ ಮತ್ತೆ ಡ್ಯಾನ್ಸ್ ಕ್ಲಾಸ್ ಇದೆ. ನಂಗೆ ಗೊತ್ತಿಲ್ಲ. ಅಯ್ಯೋ, ನಂಗೆ ಗೊತ್ತಿಲ್ಲ. ಡ್ರಾಯಿಂಗ್ ಮಾಸ್ಟರ್ ಬರ್ತಾರ ಮತ್ತೆ ಡ್ಯಾನ್ಸ್ ಮಾಸ್ಟರ್ ಬರ್ತಾರ. ಇನ್ನವಲ್ಲಿ ಜೋರ್ ಮಳೆ ಬರ್ತೈತೆ. ಮಮ್ಮ, ಮಳೆ ಸ್ಟಾಪ್ ಆಗ್ಬಿಡ್ತು. ಬರ್ತಾರಾ?
ಬಾ ಕಂದ, ಕೋಮ್ ಮಾಡ್ಕೊಡ್ತೀನಿ ನೋಡೋಣ. ಇವಾಗ ಜೋರು ಮಳೆ ಬರ್ತಿದೆ. ವಿಹಾಗೆ ಡ್ರಾಯಿಂಗ್ ಕ್ಲಾಸ್ ಮತ್ತು ಡ್ಯಾನ್ಸ್ ಕ್ಲಾಸ್ ಎರಡೂ ಇದೆ. ಅದನ್ನೇ ಕೇಳ್ತಾ ಇದ್ಲು, ಮಮ್ಮ ಜೋರು ಮಳೆ ಬರ್ತಿದೆಯಲ್ಲ ಬರ್ತಾರಾ ಮ್ಯಾಮು ಮತ್ತು ಮಾಸ್ಟರು ಅಂತ. ಫಸ್ಟು ಡ್ರಾಯಿಂಗ್ ಕ್ಲಾಸ್ ಇರುತ್ತೆ, ಅದಾದಮೇಲೆ ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ವೀಕಲ್ಲಿ 2 ಟೈಮ್ಸ್ ಅಷ್ಟೇ ಇರುತ್ತೆ, ಎರಡೂ ಅಷ್ಟೇ 2 ಟೈಮ್ಸ್ ಅಷ್ಟೇ ಇರುತ್ತೆ ವೀಕಲ್ಲಿ. ಇವಾಗ ಅಲ್ಲಿ ಫಸ್ಟು ಡ್ರಾಯಿಂಗ್ ಕ್ಲಾಸಿಗೆ ಬಿಟ್ಟು ಬರ್ತೀನಿ ನಾನು. ಇವಾಗ ಅಪಾರ್ಟ್ಮೆಂಟಲ್ಲಿ ಆಗಿರೋದ್ರಿಂದ ಮಳೆ ಬರ್ತಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ಅವ್ರು ಇಲ್ಲೇ ಬಂದು ಕಂಡಕ್ಟ್ ಮಾಡ್ತಾರಲ್ವ, ಸೊ ಏನೂ ಪ್ರಾಬ್ಲಮ್ ಆಗಲ್ಲ, ಹೋಗಿ ಬಿಟ್ಟು ಬರ್ತೀನಿ ನಾನು. ಮಕ್ಕಳಿಗೆ ಈ ಥರ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ಗೆ ಎಕ್ಸ್ಟ್ರಾ ಹಾಕಿದರೆ ತುಂಬ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಇನ್ನೂ ಯಾವುದಾದ್ರೂ ಅಂದರೆ ವೀಕಲ್ಲಿ 2 ಡೇಸೇ ಇರುತ್ತಲ್ವ ಕ್ಲಾಸಸ್ಸು, ನನಗಿನ್ನೂ ಅನಿಸ್ತಿರುತ್ತೆ ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟೀಸ್ ಇದ್ದರೆ ಹಾಕ್ಬೋದು ಅಂತ. ಬಟ್ ಇಲ್ಲಿ ನನಗೆ ಅಷ್ಟೊಂದು ಇನ್ನೂ ಗೊತ್ತಿಲ್ಲ. ಸೊ ವಿಚಾರಿಸೋಣ ಮುಂದೆ ಬೇರೆ ಯಾವುದಾದ್ರು ಕ್ಲಾಸ್ ಇದ್ರೆ. ನನಗೆ ಭರತನಾಟ್ಯಂಗೆ ಹಾಕಬೇಕು ಅಂತ ತುಂಬ ಇಷ್ಟ, ಭರತನಾಟ್ಯ ಡ್ಯಾನ್ಸ್ಗೆ. ಸೊ ಇಲ್ಲಿ ಯಾವುದೂ ಸಿಕ್ಕಿಲ್ಲ ಹತ್ರದಲ್ಲಿ, ಸೊ ಸಿಕ್ಕಿದ್ಮೇಲೆ ಅಲ್ಲೂ ಕೂಡ ಹಾಕ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 5:30 ಆಗ್ತಿದೆ. ನಾನೀಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ನನಗೆ ಏನು ನೆನಪಾಗ್ತಿತ್ತು ಅಂತಂದರೆ, ಊರಲ್ಲಿ ಇದ್ದರೆ ಎಷ್ಟು ಚೆನ್ನಾಗಿರೋದು ಅಲ್ವಾ ಅಂತ. ಊರಲ್ಲಿ ಸುಮಾರು ಒಂದು 3, 3:30ಗೆಲ್ಲ ಟೀ ಟೈಮ್ ಅಂದರೆ ಆ ಟೈಮಲ್ಲಿ ಎಲ್ಲ ಟೀ ಮಾಡ್ಕೊಂಡು ಕುಡಿಯೋದು. ನಾರ್ಮಲಾಗಿ ಎಲ್ಲರ ಮನೇಲೂ ಅಂದ್ಕೊಳ್ಳಿ, ಆ ಟೈಮಲ್ಲಿ ಟೀ ಮಾಡ್ಕೊಂಡು ಕುಡಿತಾರೆ. ನಮ್ಮ ಮನೇಲೂ ಕೂಡ ಆವಾಗಲೇ ಮಾಡ್ತಿದ್ದಿದ್ದು. ನಮ್ಮಪ್ಪನೇ ಟೀ ಮಾಡ್ಕೊಡೋದು ಯಾವಾಗ್ಲೂ. ಈಗ ಹೋದ್ರೂ ನಮ್ಮಪ್ಪನೇ ನಮಗೆ ಟೀ ಮಾಡ್ಕೊಡೋದು. ಎಲ್ಲ ಮಾತಾಡ್ತಾ ಕುತ್ಕೊಂಡು ಟೀ ಕುಡಿತಿದ್ವಿ. ಬಟ್ ಇಲ್ಲಿ ನೋಡಿ, ಈಗ ನಾನು ಒಬ್ಬಳೇ ಕುತ್ಕೊಂಡು ಟೀ ಕುಡಿಬೇಕು. ಯಾಕಂದರೆ ನನ್ನ ಹಸ್ಬೆಂಡ್ ಬರೋದು ಲೇಟು. ನನ್ನ ಮಗಳು ಡ್ರಾಯಿಂಗ್ ಕ್ಲಾಸ್ ಹೋಗಿದ್ದಾಳೆ. ಡ್ರಾಯಿಂಗ್ ಕ್ಲಾಸ್ ಆದಮೇಲೆ ಡ್ಯಾನ್ಸ್ ಕ್ಲಾಸ್ ಇದೆ, ಅಲ್ಲಿಂದ ಕರ್ಕೊಂಡೋಗಿ ಮತ್ತೆ ಅಲ್ಲಿಗೆ ಬಿಟ್ಬಿಟ್ಟು ಬರಬೇಕು. ಹೊರಗಡೆ ಮಳೆ ಬರ್ತಿದೆ. ಚೆನ್ನೈಯಲ್ಲಿ ಮಳೆ ಬಂದ್ರೂ ಸೆಕೆಗೇನು ಕಮ್ಮಿ ಇಲ್ಲ, ಸೆಕೆ ಆಗ್ತಾನೇ ಇರುತ್ತೆ. ಹೊರಗಡೆ ಮಳೆ ಬರ್ತಿದೆ, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತಂದರೆ ಒಬ್ಬಳೇ ಇದ್ದೀನಿ, ಏನು ಮಾಡ್ಕೊಂಡು ತಿನ್ನೋಕ್ಕೆ ಏನು ಒಬ್ಬಳೇ ಮಾಡ್ಕೊಂಡು ತಿನ್ನೋದು ಅಂತ ಬೇಜಾರು. ಮಗ್ಳಿಗೆ ಕೊಡ್ಬೋದಲ್ವಾ ಅಂತೀರಾ? ಮಗಳಿಗೆ ಸುಮ್ಮನೆ ಅನ್ನೆಸರಿ ಯಾಕೆ, ಈಗ ತಾನೇ ಥ್ರೋಟ್ ಇನ್ಫೆಕ್ಷನ್ ಆಗಿ ಸರಿ ಹೋಗಿದೆ. ಸೊ ಮಗಳಿಗೇನು ಬೇಡ, ಅದಕ್ಕೆ ಸುಮ್ಮನೆ ಬರೀ ಟೀನೇ ಕುಡಿತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳಬೇಕು. ನೆನ್ನೆ ನನ್ನ ಮಗಳು ಕಾಣಿಸ್ತಿದೆಯಾ ನಿಮಗೆ? ಇದರಲ್ಲಿ ಒಂದು ಸೆಂಟೆನ್ಸ್ ಫಸ್ಟ್ ಬರ್ಕೊಬಂದು, ಓಹ್ ಇದರಲ್ಲಿ ನಿಮಗೆ ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ.
I love my dad and mom ಅಂತ ಬರ್ಕೊಂಬಂದ್ಲು. ಅದು ನಮ್ಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಬರ್ಕೊಂಡು ಫಸ್ಟು ನನಗೆ ತೋರಿಸಿದಾಗ ಅದೊಂಥರ ನನಗೆ ಪ್ರೈಸ್ಲೆಸ್ ಮೂಮೆಂಟ್ ಥರ ಅನಿಸ್ತು. ಯಾಕೆ ಗೊತ್ತಾ, ಈಗ ನಿಮ್ಮಲ್ಲಿ ಕೆಲವರು ಅನ್ಕೋಬೋದು ಅದರಲ್ಲಿ ಏನಿದೆ, ಬರ್ದಿರೋದು ಇಷ್ಟೇ ಅಲ್ವಾ, I love my dad and mom ಅಂತ ಅಂತ. ಈಗ ಫಸ್ಟ್ ಟೈಮ್ ಮಕ್ಕಳು ಅಮ್ಮ ಅಂದಾಗ ಎಷ್ಟು ಖುಷಿ ಪಡ್ತೀವಲ್ವ, ಅದೇ ಥರ ಫಸ್ಟ್ ಟೈಮ್ ಈ ಥರ ಹೇಳ್ಬೇಕಾದ್ರೆ ಸುಮಾರು ಸಲ ಹೇಳಿರ್ಬೋದು I love you mamma, I love you papa ಅಂತ. ಬಟ್ ಇದನ್ನು ಬರೆದು ತೋರ್ಸೋದಿದೆಯಲ್ಲ, it's priceless moment. ಅಂದರೆ ಆ ಸಿಚುಯೇಷನ್ ನಿಮ್ಗಾದಾಗ್ಲೇ ಅದು ಎಷ್ಟು ಇಂಪಾರ್ಟೆಂಟ್ ಮತ್ತು ಅದರಲ್ಲಿ ಎಷ್ಟು ಖುಷಿ ಇರುತ್ತೆ ಅಂತ ಅವ್ರವ್ರಿಗಾದಾಗ್ಲೇ ಅದು ಗೊತ್ತಾಗೋದು. ನನಗಂತೂ ಇದು ಪ್ರೈಸ್ಲೆಸ್ ಮೂಮೆಂಟ್. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈಗ ತಾನೇ ಕಲಿತಾ ಇದ್ದಾಳೆ ವರ್ಡ್ಸು, ಲೆಟರ್ಸ್ ಕಲ್ತಿದ್ದಾಳೆ, ವರ್ಡ್ಸ್ ಕಲ್ಕೋತಾ ಇದ್ದಾಳೆ. ಆ ಟೈಮಲ್ಲಿ ಇಂಥದ್ದೊಂದು ಸೆಂಟೆನ್ಸ್ನ ನಾವು ಯಾರೂ ಹೇಳ್ದೇನೆ, ಏನೂ ಹೇಳ್ಕೊಡ್ದೇನೆ ಅವಳೇ ಬರ್ಕೊಂಬಂದ್ಲಲ್ಲ, ತುಂಬ ಖುಷಿ ಆಯಿತು.
ಇವಾಗ ಎರಡು ಕ್ಲಾಸ್ ಮುಗಿಸ್ಕೊಂಡು ಬಂದಿದ್ದಾಳೆ. ಸ್ವಲ್ಪ ಆರೆಂಜ್ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟು ಮಾಡೋ ಅಷ್ಟರಲ್ಲಿ ಎಷ್ಟು ಮಾತಾಡಿದ್ದಾಳೆ ಅಂತ ನೋಡಿ. ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿದ್ದೀನಿ, ಬಟ್ ಅಷ್ಟು ಮಾಡೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಮಾತಾಡ್ತಾನೆ ಇದ್ಲು. ಇಲ್ಲಿ ವಿಹಾ ಒಂದು ಚಿಕ್ಕ ಟ್ರೈಪೋಡ್ ಇತ್ತು, ಅದನ್ನು ತೊಗೊಂಡ್ಬಿಟ್ಟು ಅದು ಹೇಗೆ ಯೂಸ್ ಮಾಡಬೇಕು, ಅದರ ಫೀಚರ್ಸ್ ಏನು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ. ಅಂದರೆ ಪ್ರಾಡಕ್ಟ್ಸ್ ರಿವ್ಯೂ ಮಾಡೋರು ಯಾವ ಥರ ಮಾಡ್ತಾರಲ್ವ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ. ಅವಳು ಎಲ್ಲಿ ಕಲ್ತ್ಕೊಂಡ್ಲು ಅಂತ ಗೊತ್ತಿಲ್ಲ, ಬಟ್ ಅದನ್ನು ಮಾಡ್ತಿದ್ದಾಳೆ. ತುಂಬ ಫನ್ನಿ ಅನ್ನಿಸ್ತು, ಅದಕ್ಕೆ ಆ್ಯಡ್ ಮಾಡಿದ್ದೀನಿ.
ತೋರಿಸ್ತೀನಿ ಇಲ್ಲಿ ಗೈಸ್. ನಾವು ದೊಡ್ಡದು ಮಾಡ್ಬೋದು, ಚಿಕ್ಕದು ಮಾಡ್ಬೋದು. ಇಲ್ಲಿ ನಮ್ಮದು ನಾನು ಈಸಿ ಹಂಗೆ ಮಾಡ್ಬೋದು. ನಮ್ಮ ಮಮ್ಮಿದು ವೆರಿ ಹಂಗೆ ಟಫು, ಹಂಗೆ ಹಂಗೆ. ನಂದು ವೆರಿ ಈಸಿ ಗೈಸ್. ಸೊ ಇದು ಚಾರ್ಜ್ GPT, ಇದು ಚಾರ್ಜ್ ಮಾಡ್ಬೋದು, ಏನು ಮಾಡ್ಬೋದು, ಇದು ಚಾರ್ಜ್ ಆಗ್ಬೋದು. ಇದು ಸ್ಪೆಷಲ್ಲು ಗೈಸ್. ಇಲ್ಲಿ ನೋಡಿ, ಇಲ್ಲಿ ಬಟನು ಇದೆ. ಎಂತಾಗೆ ನಮ್ಗೆ ಗೊತ್ತಿಲ್ಲ ಗೈಸ್. ಇಡೀ ತಗ್ತೀನಿ.
ಇದು ತಗೋಬೋದು ಗೈಸ್. ಸಿ, ಇದು ಮುರ್ದಾಕಿಲ್ಲ ನಾನು ಗೈಸ್. ನಾನು ಜಸ್ಟ್ ಇದು ಓಪನ್ ಮಾಡ್ಬೋದು, ಜಸ್ಟ್ ಸ್ಟಿಕ್ ಆಗಲ್ಲ. ಇಲ್ಲಿ ನೋಡಿ ಗೈಸ್, ಇದು ಒಂದು ಸ್ಟ್ಯಾಂಡ್ ಮಾಡೋಕ್ಕೆ ಗೈಸ್, ಓಕೆವಾ? ಓಕೆ ಗೈಸ್, ಒಂದು ಸ್ಟ್ಯಾಂಡ್ ಮಾಡೋಕ್ಕೆ ಇದು ಕೊಟ್ಟಿರೋದು guys. Okay guys, so bye bye guys. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Be watching. Thanks for watching.